ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ನಾವು ಮಾಡ್ತಕ್ಕಂತಹ ಪೂಜೆ, ಸ್ನಾನ ಮತ್ತು ಅರ್ಘ್ಯದ ಮಂತ್ರಗಳನ್ನು ಹೇಳ್ತೀನಂತೆ. ಈಗಾಗಲೇ ಸಂಕಲ್ಪ ಎಲ್ಲದರ ಬಗ್ಗೆನೂ ತಿಳಿಸಿದ್ದೀನಿ. ಮತ್ತು ಅವತ್ತಿನ ದಿವಸ ಸೋಮವಾರ ಬೆಳಗ್ಗೆ ತಲೆ ಸ್ನಾನ ಮಾಡ್ಕೋಬೇಕು ಅಂತ ಹೇಳಿದೆ. ಆಮೇಲೆ ನೀವೆಲ್ಲ ಪಲಹಾರಗಳು ಎಲ್ಲ ಮಾಡಿಟ್ಕೊಂಡು ಸಂಜೆ ಹೊತ್ತಲ್ಲಿ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಹೆಗಲ ಮೇಲೆ ಸ್ನಾನವನ್ನು ಮಾಡ್ಕೊಳ್ಳೋದು. ಸ್ನಾನ ಮಾಡಿಕೊಂಡು ಒಗೆದಂತಹ ಬಟ್ಟೆಗಳನ್ನು ಉಟ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ಸ್ನಾನ ಮಾಡುವಾಗ ಯಾವ ಮಂತ್ರವನ್ನು ಹೇಳಬೇಕು ಅಂತಂದರೆ ಬೆಳಗ್ಗೆನೂ ಹೇಳ್ಕೊಬೋದು ನೀವು ತಲೆ ಸ್ನಾನ ಮಾಡುವಾಗ, ಆಮೇಲೆ ಸಂಜೆ ಸ್ನಾನ ಮಾಡುವಾಗಲೂ ಹೇಳ್ಕೊಬೋದು. ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಹೇಳ್ಕೊಂಡು ಸ್ನಾನವನ್ನು ಮಾಡಬೇಕು. ಸಾಯಂಕಾಲ ಸ್ನಾನ ಮಾಡುವಾಗೂ ಪುನಃ ಇದೇ ಮಂತ್ರದಿಂದ ನೀವು ಸ್ನಾನವನ್ನು ಮಾಡ್ಬೋದು. ಆಮೇಲೆ ಒಗೆದ ಬಟ್ಟೆಗಳನ್ನು ಉಟ್ಕೊಂಡು ನೀಟಾಗಿ ಎಲ್ಲ ಅಣಿ ಮಾಡಿಕೊಂಡು ಪೂಜೆಗೆ ಒಂದು ಸಲ ಕೂತ್ಕೊಂಡ್ಮೇಲೆ ಪೂಜೆಯಿಂದ ಮಧ್ಯ ಮಧ್ಯದಲ್ಲಿ ಎದ್ದೆದ್ದು ಓಡಾಡಬೇಡ್ರಿ. ಒಂದು ಕಡೆ ಕೂತ್ಕೊಂಡು ಎಲ್ಲ ಇಟ್ಕೊಂಡು ನಿಧಾನಕ್ಕೆ ಕೂತ್ಕೊಂಡು ಭಕ್ತಿಯಿಂದ ಪೂಜೆಯನ್ನು ಮಾಡಿರಿ. ಆಮೇಲೆ ಪೂಜೆ ಮಾಡುವಾಗ ಯಾವ ಮಂತ್ರವನ್ನು ಹೇಳಬೇಕು ಕೃಷ್ಣನಿಗೆ ಅಂತಂದರೆ, ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಹೇಳಿ ಕೃಷ್ಣನಿಗೆ ಪೂಜೆಯನ್ನು ಮಾಡಬೇಕು. ಆಮೇಲೆ ಪೂಜೆ ಎಲ್ಲ ಆದಮೇಲೆ ನಾವು ಅರ್ಘ್ಯವನ್ನು ಕೊಡ್ತೀವಲ್ವ, ಆವಾಗ ನಾವು ಪೂಜೆ ಮಾಡುವಾಗೂ ಅಷ್ಟೇ ಬಲರಾಮ, ವಸುದೇವ, ದೇವಕಿ, ನಂದ, ಯಶೋಧ, ಸುಭದ್ರ ಇವರೆಲ್ಲರನ್ನ ನಾವು ನೆನೆಸ್ಕೊಂಡು ಪೂಜೆಯನ್ನು ಮಾಡಬೇಕು. ಹಾಗೆ ಅರ್ಘ್ಯ ಕೊಡುವಾಗ್ಲೂ ಇವರೆಲ್ಲರನ್ನೂ ನೆನೆಸ್ಕೋಬೇಕು. ಮೊದಲಿಗೆ ಕೃಷ್ಣನಿಗೆ ಅರ್ಘ್ಯ ಕೊಡುವ ಮಂತ್ರವನ್ನು ನೋಡೋಣಂತೆ. ಜಾತಃ ಕಂಸವಧಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗೃಹಾಣಾರ್ಘ್ಯಂ ಮಯಾ ದತ್ತಂ ದೇವಕ್ಯ ಸಹಿತೋ ಹರೇ ಅಂತ ಹೇಳಿ ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕು. ನಿಮಗೆ ಹೇಳ್ಕೊಳ್ಳೋದಕ್ಕೆ ಬರಲಿಲ್ಲ ಅಂತಂದರೆ ಈ ವಿಡಿಯೋವನ್ನು ಹಾಕ್ಕೊಂಡು ನೀವು ಅರ್ಘ್ಯವನ್ನು ಕೊಡ್ಬೋದು. ಇನ್ನೊಂದು ಸಲ ಹೇಳ್ತೀನಿ. ಜಾತಃ ಕಂಸ ವದಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗೃಹಾಣಾರ್ಘ್ಯಂ ಮಯಾ ದತ್ತಂ ದೇವಕ್ಯ ಸಹಿತೋ ಹರೇ ಅಂತ ಹೇಳಿ ಮೂರು ಬಾರಿ ಮಂತ್ರವನ್ನು ಹೇಳಬೇಕು. ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕು. ಶುದ್ಧ ನೀರಿನಲ್ಲಿ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಆಮೇಲೆ ಹೊರಗಡೆ ತುಳಸಿಯ ಮುಂದೆ ಹೋಗಿ ಮಂಡಿ ಊರಿ ಕುಳಿತುಕೊಂಡು ಹಸಿ ಹಾಲಿನಲ್ಲಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಮೂರು ಬಾರಿ ಕೊಡಬೇಕು. ಚಂದ್ರನಿಗೆ ಅರ್ಘ್ಯವನ್ನು ಕೊಡುವಾಗ ಹೇಳುವಂತಹ ಮಂತ್ರ: ಕ್ಷೀರೋದಾರ್ಣವ ಸಂಭೂತ ಅತ್ರಿಗೋತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯಾ ಸಹಿತ ಶಶಿನ್ ಅಂತ ಹೇಳಿ ಅರ್ಘ್ಯವನ್ನು ಕೊಡಬೇಕು. ಇನ್ನೊಂದು ಸಲ ಹೇಳ್ತೀನಿ. ಕ್ಷೀರೋಧಾರ್ಣವ ಸಂಭೂತ ಅತ್ರಿಗೋತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯಾ ಸಹಿತ ಶಶಿನ್ ಅಂತ ಹೇಳಿ ಮೂರು ಬಾರಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಇದಿಷ್ಟು ಆದಮೇಲೆ ಪೂಜೆಯನ್ನೆಲ್ಲ ಮುಗಿಸಿ ನಾವು ಮಲಗ್ತೀವಲ್ವ, ಆವಾಗ ಒಂದು ಮಂತ್ರವನ್ನು ಹೇಳಬೇಕು. ಯಾವುದು ಅಂತಂದರೆ ವಿಶ್ವಾಯ ವಿಶ್ವಪತಯೇ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಹೇಳಿ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಮಲ್ಕೋಬೇಕು. ಇನ್ನು ಮರುದಿವಸ ಅಂದರೆ ಮಂಗಳವಾರ ಬೆಳಗ್ಗೆ ಎದ್ದು ನಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮಾಡಿಕೊಂಡು ಪೂಜೆ ಪುನಸ್ಕಾರ ಎಲ್ಲವನ್ನು ಮಾಡ್ಕೊಳ್ಳೋದು. ಕೃಷ್ಣನ ಮುಂದೆ ದೀಪಗಳನ್ನು ಹಚ್ಚಿಡಬೇಕು. ಅವತ್ತೂ ಆರತಿ ಮಂಗಳಾರತಿಗಳನ್ನು ಮಾಡಬೇಕು ಬೆಳಗ್ಗೆ. ಆಮೇಲೆ ಸಂಜೆ ಸ್ನಾನ ಮಾಡಿಕೊಂಡು ಮತ್ತೆ ಅಡಿಗೆ ಎಲ್ಲ ಮಾಡಿಕೊಂಡು ಕೃಷ್ಣನಿಗೆ ನೈವೇದ್ಯ ಮಾಡ್ತೀವಲ್ವ, ಪೂಜೆ ಸಮರ್ಪಣೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ಪೂಜಾ ಸಮರ್ಪಣೆಯ ಮಂತ್ರವನ್ನು ಹೇಳಬೇಕು. ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಹೇಳಿಬಿಟ್ಟು ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ ನಮ್ಮ ಪೂಜೆಯನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಏನಾದರೂ ತಪ್ಪುಗಳಿದ್ದರೆ ಕ್ಷಮಿಸಪ್ಪ ಭಗವಂತ ಅಂತ ಕೇಳಿಕೊಂಡು ನನ್ನ ಕೈಲಾದಷ್ಟು ನಾನು ಸೇವೆಯನ್ನು ಮಾಡಿದ್ದೀನಿ, ತಪ್ಪುಗಳನ್ನು ಕ್ಷಮೆ ಮಾಡು ಅಂತ ಹೇಳ್ತಾ ನಾವು ಪೂಜೆ ಸಮರ್ಪಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿ ಪಾರಣೆಯನ್ನು ಮಾಡೋದು. ಇದಿಷ್ಟು ಗೋಕುಲಾಷ್ಟಮಿಯ ಬಗ್ಗೆ ಎಲ್ಲ ವಿಡಿಯೋಗಳನ್ನು ನಿಮಗೆ ಹಾಕಿದ್ದೀನಿ. ಎಲ್ಲರೂ ಭಕ್ತಿಯಿಂದ ಪೂಜೆಯನ್ನು ಮಾಡಿಕೊಳ್ಳ್ರಿ ಮತ್ತು ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ಹರೇ ಶ್ರೀನಿವಾಸ.